ಶ್ರೀ ನಂದಗೋಕುಲ ಗೊಲ್ಲರ ಯಾದವ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿ ಸಂಭ್ರಮ ಉತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ತಾಲೂಕಾ ವ್ಯಾಪ್ತಿ ಎಲ್ಲ ಯಾದವ ಕುಲ ಬಾಂಧವರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಜಿಎಸ್ ಸುರೇಂದ್ರ ಅವರು, ತಾಲೂಕಿನ ಗಣ್ಯರು, ಹಿರಿಯರು, ಮುಖಂಡರು, ಯುವ ಮುಖಂಡರು, ಜನಸಾಮಾನ್ಯರು ಶ್ರೀಕೃಷ್ಣ ಭಗವಾನ್ ರವರ ಬೆಳ್ಳಿ ರಥದ ಉತ್ಸವದ ಮುಖಾಂತರ ಬೀದಿಗಳಲ್ಲಿ ವೀರಗಾಸೆ ಮೆರವಣಿಗೆ ಹಾಗೂ ಡೋಲು ಕುಣಿತ, ಪಂಡರಾಪುರ ಭಜನೆ, ಶ್ರೀಕೃಷ್ಣ ವೇಷಭೂಷಣಗಳ ಮಕ್ಕಳ ಸಂಭ್ರಮ ವಿಜೃಂಭಣೆ ಹಾಗೂ ಶ್ರೀಕೃಷ್ಣನ ಪ್ರತಿಮೆಯ ಪುಷ್ಪ ಪಲ್ಲಕ್ಕಿಗಳಲ್ಲಿ ಅದ್ದೂರಿ ಮೆರವಣಿಗೆ, ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಸಮಸ್ತ ಜನತೆಯು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತರು ತಾಲೂಕಾ ದಂಡಾಧಿಕಾರಿಗಳು ಸುಧೀಂದ್ರ ಅವರು ಶ್ರೀಕೃಷ್ಣನ ಪೂರ್ಣ ಮಾಹಿತಿ ತಿಳಿಸಿಕೊಟ್ಟರು ಹಾಗೂ ವಿದ್ಯಾರ್ಥಿಗಳು ಮತ್ತು ಗಣ್ಯರು ಯಾದವ ಕುಲ ಬಾಂಧವರಿಗೆ ಸನ್ಮಾನ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಸಭೆಗೆ ಬಂದಿರುವ ಎಲ್ಲರಿಗೂ ಫಲಹಾರ ಸಿಹಿಯನ್ನ ನೀಡಿದರು. ಗೌರವಾನ್ವಿತರು ಹೆಸರು ಪಡೆದ ಜನರ ಪರ ನಾಯಕ ದಿವಂಗತ ಆಲಂಬಗಿರಿ ಅಯ್ಯಪ್ಪನವರ ಕುಟುಂಬದವರು, ಗೌರವಾನ್ವಿತರು ಸಮಾಜ ಸೇವಕರು, ಜನರ ವಿಶ್ವಾಸ ಪಡೆದ ಮುಖಂಡ, ತಾಲೂಕಾ ಮಟ್ಟದ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಶ್ರೀನಿವಾಸಪುರರವರು ಸಭೆಗೆ ಬಂದಿರುವ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆ ವ್ಯಕ್ತಪಡಿಸಿದರು. ಅದೇ ರೀತಿ ಮುದಿಮುಡುಗು ಪಂಚಾಯಿತಿ ಹಾಗೂ ರಾಯಲ್ ಪಾಡ್ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಕುಲ ಬಾಂಧವರಿಗೆ ಪಂಚಾಯಿತಿ ಡಿಇಒ ಸೋಮಶೇಖರ್ ಹಾಗೂ ತಾಲೂಕಾ ಕಚೇರಿ, ನಾಡ ಕಚೇರಿ ಸಿಬ್ಬಂದಿ ಕಮಲಾಕರ್ ಅವರು ಆ ಭಾಗದ ಎಲ್ಲರಿಗೂ ಕೃತಜ್ಞತೆ ತಿಳಿಸಿದರು. ಅದೇ ರೀತಿ ಗೌರವಾನ್ವಿತ ವಕೀಲರು ರಾಧಾಕೃಷ್ಣರವರು ಸಮಸ್ತ ಜನತೆಗೆ ಶ್ರೀಕೃಷ್ಣನ ಕಾರ್ಯಕ್ರಮ ಅಭಿನಂದನೆ ವ್ಯಕ್ತಪಡಿಸಿದರು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ, ಮದನ ಕೋಮಲ ಕೃಷ್ಣ ಮಾಧವ ಹರೇ, ವಸುಮತೀಪತೆ ಕೃಷ್ಣ ವಾಸವಾನುಜ, ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ, ಸುರುಚಿರಾನನ ಕೃಷ್ಣ ಶೌರ್ಯವಾರಿ.
ಕೃಷ್ಣಪ್ಪ ಸಾಹೇಬರು ಅವರ ಕಾಲೇಜಲ್ಲಿ ನಮಗೂ ಕೂಡ ಪಿ ಯು ಸಿಯಲ್ಲಿ ಮತ್ತು ಎಸ್ ಎಲ್ ಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಾಗ ಸನ್ಮಾನ ಮಾಡಿದ್ರು. ಅಲ್ಲಿ ಸಮಾಜದ ಎಲ್ಲ ಅಧಿಕಾರಿಗಳು, ವಿಶೇಷವಾಗಿ ಕೆ ಎ ಎಸ್ ಮತ್ತು I A S ಅಧಿಕಾರಿಗಳು ಅಲ್ಲಿ ಬಂದಿದ್ರು. ಅವರೆಲ್ಲ ನೋಡಿದಾಗ ಈ ರೀತಿ ನಾವು ಆಗ್ಬೇಕು, ನಾವು ಓದ್ಬೇಕು ಅನ್ನೋ ಒಂದು ಆಸೆ ಮೂಡ್ತದೆ. ಸೊ ಹಾಗಾಗಿ ಎಲ್ಲ ಸಮುದಾಯದ ನಾನು ಎಲ್ಲ ಮುಖಂಡರಿಗೆ ಹೇಳೋದಿಷ್ಟೇ, ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಇಂಥವ್ರೆಲ್ಲ ಇನ್ಸ್ಪಿರೇಷನ್ ತಗೊಳಕ್ ಹೇಳಿ. ಆ, ಮುಂದೆ ಶೈಕ್ಷಣಿಕವಾಗಿ ಮುಂದೆ ಬಂದ್ರೆ ಸಮಾಜ ಕೂಡ ಮುಂದೆ ಬರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಅದೇ ರೀತಿ ಇನ್ನೊಂದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕಿನಲ್ಲಿ ಹಲವಾರು ಗ್ರಾಮಗಳಲ್ಲಿ ಡೈರಿಗಳಿರ್ಲಿಲ್ಲ. ಆ ಸಾಕೂರ್ ಗೋಲ್ಪಲ್ಲಿ ಇರ್ಬೋದು, ಕರ್ತಪಲ್ಲಿ ಇರ್ಬೋದು, ಮತ್ತು ಬೀರ್ಗಾನಹಳ್ಳಿ ಇರ್ಬೋದು, ಇನ್ನು ಹಲವಾರು ಗ್ರಾಮಗಳಲ್ಲಿ ಡೈರಿಗಳು ಸಹ ಇರಲಿಲ್ಲ. ನಮ್ಮ ಡೈರಿಗಳು ಅವುಗಳು ಕೂಡ ಮಾಡ್ಕೊಂಡಿದ್ದೀವಿ. ಸಮಾಜ ಮುಂದೆ ಬರಲಿ, ಎಲ್ಲರೂ ವಿದ್ಯಾವಂತರಾಗಿ. ಇನ್ನು ಈ ಒಂದು ತಾಲೂಕು ಮಟ್ಟದಲ್ಲೂ ಕೂಡ ವಸತಿ ಶಾಲೆಗಳು ನಿರ್ಮಾಣ ಆಗಬೇಕು. ಅದೇನೋ ದೌರ್ಭಾಗ್ಯ ನಮ್ದೇನಂತಂದ್ರೆ ನಾಯಕರ ಮೇಲೆ ಸಮನ್ವಯತೆ ಕೊರತೆ ಇದೆ. ಆ, ವಿದ್ಯೆಯೇ ಕಾರಣ, ಶಿಕ್ಷಣ ಬಹು ಮುಖ್ಯ. ಹಲವಾರು ಇಡೀ ರಾಜ್ಯದಲ್ಲಿ ನಲವತ್ತು ಲಕ್ಷ ಜನಸಂಖ್ಯೆ ಇದೆ ಅಂತ ಹೇಳ್ತೀವಿ. ಇನ್ನೂ ಕೂಡ ಹಲವಾರು ಗ್ರಾಮಗಳಲ್ಲಿ ಚೂರು ಕೂಡ ನಮ್ಮ ಜನ ಸಮಾಜದ ಜನರಿಗೆ ಇರೋದಿಲ್ಲ. ಇದ್ರ ಜೊತೆಗೆ ಶಿಕ್ಷಣ ವಂಚಿತರಾಗಿರ್ತಾರೆ ಬಹಳಷ್ಟು ಜನ. ನಾ ಈಗಾಗಲೇ ಹೇಳಿದಾಗೆ ಯಾವುದೇ ಒಂದು ಸಮಾಜ ಮುಂದೆ ಬರಬೇಕು ಅಂತಂದ್ರೆ ಶಿಕ್ಷಣನೇ ಆಯುಧ. ಎಲ್ಲರೂ ಕೂಡ ಶೈಕ್ಷಣಿಕವಾಗಿ ಮುಂದೆ ಬಂದಲ್ಲಿ ಔದ್ಯೋಗಿಕವಾಗಿ ಮುಂದೆ ಬರ್ತಾರೆ. ತದನಂತರ ಸಮಾಜದಲ್ಲಿ ಇತರೆ ಆ, ಎಲ್ಲ ಹುದ್ದೆಗಳು ಕೂಡ ಅಲಂಕರಿಸ್ತಾರೆ. ಈಗಾಗಲೇ ನಾನು ಹೇಳಿದೆ, ನಮ್ಮ ತಹಸೀಲ್ದಾರ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಬಹಳಷ್ಟು.
ಕೃಷ್ಣ ಲೋಕ ವ್ಯಕ್ತಿ. ಹುಟ್ಟಿದ್ದು ಯದು ರಾಣಿಗೆ ಮತ್ತೆ ಕ್ಷತ್ರಿಯ ರಾಜನಿಗೆ, ಆಯ್ತಾ? ಆದರೆ ಬೆಳೆದಿದ್ದು ಸಂಪೂರ್ಣವಾಗಿ ಯಾದವರ ಜನಗಳ ಕೊಟ್ಟಿಗೆಯಲ್ಲಿ. ಅದನ್ನ ಬೃಂದಾವನ ಬೃಂದಾವನದ ಎತ್ತರಕ್ಕೆ ಏರಿಸಿದ ಮಹಾಪುರುಷ ಕೃಷ್ಣ. ಎಲ್ಲಕ್ಕಿಂತ ಮುಖ್ಯವಾಗಿ ಕೃಷ್ಣ ಕರ್ಮ ಸಿದ್ಧಾಂತವನ್ನು ಹೇಳ್ತಾನೆ. ಬಹುಶಃ ಕರ್ಮ ಸಿದ್ಧಾಂತ ಅನ್ನೋದು ನಮಗೆಲ್ಲ ಗೊತ್ತಿರೋದು ಮಹಾಪುರುಷ ಕಲಿಯುಗದ ಮಹಾತ್ಮ ಬಸವಣ್ಣನವರಿಂದ. ಆದ್ರೆ ಕೃಷ್ಣ ಆ ಕಾಲದಲ್ಲೇ ಆ ಎಲ್ಲ ಮೂಲ ತತ್ವವನ್ನ ಹೇಳ್ಬಿಟ್ಟಿದ್ದ ದೇವ ಕೃಷ್ಣ ಯಾವತ್ತು ರಾಜ ಆಗಲೇ ಇಲ್ಲ. ಅಂದ್ರೆ ಕೃಷ್ಣನ ಬದುಕಿನಲ್ಲಿ ತ್ಯಾಗ ಇದೆ. ನಾವು ತ್ಯಾಗವನ್ನ ರೂಢಿಸಿಕೊಂಡಾಗ ಮಾತ್ರ ನಮಗೆ ಮತ್ತೆ ಸಮಾಜಕ್ಕೆ ಏನಾದ್ರೂ ಮಾಡೋಕ್ಕಾಗುತ್ತೆ. ಕೃಷ್ಣ ಒಬ್ಬ ಕವಿ ಒಂದು ಒಂದು ಹೇಳ್ತಾರೆ, ಈಗ ತಾನೇ ದೀಪ ಬೆಳಗೋ ಸಮಯದಲ್ಲಿ ಹಾಡು ಬಂತು, ನನಗೆ ತುಂಬಾ ಇಷ್ಟವಾದ ಹಾಡು. ಸಮಾಜ ಆ ಹಾಡಿಂದ ಕಲಿಬೇಕಾಗಿರೋ ತುಂಬಾ ವಿಷಯ ಇದೆ. ಪದ್ಯ ಹೀಗಿದೆ: ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ, ನರಜನ್ಮ ಬಂದಾಗ ನಾಲಿಗೆಯು ಇರುವಾಗ. ಇದು ಕೃಷ್ಣನ್ ಹೇಳೋದಲ್ಲ, ಇದು ಕರ್ಮ ಸಿದ್ಧಾಂತ. ಕರ್ಮ ಸಿದ್ಧಾಂತ ಹೇಳ್ತಾ ಇದ್ದೀನಿ, ನಿಮ್ ಪಾಠ ನೀವು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀರಾ. ಇದು ಒಂದು ಸಮುದಾಯದ ಕಾರ್ಯಕ್ರಮ. ದಯವಿಟ್ಟು ಎದ್ದೋಗೋದು ಎದ್ದು ಬರೋದು ಎಲ್ಲ ಬಿಟ್ಟು, ನಿಮ್ ನಿಮ್ಮಲ್ಲಿ ಮಾತಾಡ್ಕೊಳೋದು ಬಿಟ್ಟು, ದಯವಿಟ್ಟು ಕಾರ್ಯಕ್ರಮ ಏನಾದ್ರೂ ಮಾಡೋದಕ್ಕೆ, when you get a stage, ಜೀವನದಲ್ಲಿ ಬದುಕೋದಕ್ಕೆ ಏನಾದ್ರೂ ಮಾಡಬಾರ್ದ? ಒಳ್ಳೇದೇನಾದ್ರೂ ಒಂದು ಕೆಲಸ ಮಾಡಿ ಮುಗಿಸ್ಬಾರ್ದ? When you get a chance, ಒಂದು ಸಾಧನೆನ ಸಾಧಿಸ್ಬಿಡ್ಬಾರ್ದ? ಒಂದು ಸಾಧನೆನ ಸಾಧಿಸ್ಬಿಡ್ಬಾರ್ದ? ಅದೇ ಕೃಷ್ಣ ಎನಬಾರದೆ, ನರಜನ್ಮ ಬಂದಾಗ ನಾಲಿಗೆಯೂ ಇರುವಾಗ. ಪ್ರತಿ ಕೃಷ್ಣ ನ ಮಾತುಗಳು ದಯವಿಟ್ಟು ತಿಳ್ಕೊಳ್ಳಿ. ಕೃಷ್ಣನ ಪ್ರತಿಯೊಂದು ಮಾತು, ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಬರೋ ಮಾತುಗಳು ಅತ್ಯಂತ ಮಹತ್ವಪೂರ್ಣದು, ಅತ್ಯಂತ ಸಿಂಬಾಲಿಕ್ ಅಂತ.
ನಾವು ನಾವುಗಳು ಬರೀ ಒಂದು ಸಮುದಾಯ ಮತ್ತು ಈ ಒಂದು ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಾಗಿ ಎಲ್ಲಾ ವರ್ಗದವರು ಮತ್ತು ಎಲ್ಲ ಆ, ನಾಯಕರುಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು ಸೇರಿ ಮಾಡಬೇಕಾದಂಥದ್ದು. ಹಿಂದೆ ನಮಗೆಲ್ಲ ಗೊತ್ತಿದೆ, ಈ ಒಂದು ಸಂಘ ರಚನೆ ಆದಾಗ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಗೋಕುಲ ಸ್ವಾಮಿ ಅವರು ಹಿಂದೆ ಈ ಒಂದು ತಾಲೂಕಲ್ಲಿ ಅಥವಾ ಇಡೀ ಇಡೀ ನಮ್ಮ ಎರಡು ಜಿಲ್ಲೆ ಇದ್ದಾಗ ಎಲ್ಲಾ ತಾಲೂಕುಗಳಲ್ಲೂ ಸೇರಿ ಈ ಒಂದು ಸಮುದಾಯದ ಸಂಘಗಳನ್ನ ರಚನೆ ಮಾಡಿದ್ದಾರೆ. ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಒಂದು ಉತ್ತಮವಾದಂತಹ ಚೌಟ್ರಿ ಜೊತೆಗೆ ವಸತಿ ಶಾಲೆ ಕೂಡ ನಿರ್ಮಾಣ ಮಾಡಿರ್ತಾರೆ. ಕಾರಣ ಇಷ್ಟೇ, ಯಾವುದೇ ಒಂದು ಸಮಾಜ ಇರ್ಬೋದು, ಸಮುದಾಯ ಇರ್ಬೋದು.
ನಡೀತಿರುವಂತದ್ದು ನಿಮ್ಮೆಲ್ಲರಿಗೂ ಸಹ ಗೊತ್ತಿರುವಂತದ್ದೇ. ಎರಡನೇದಾಗಿ ಭೀಮಾ ಹೋಗ್ತಾರೆ, ಆ ಬಾಣ ಎತ್ಕೊಂಡು ಬರಕ್ ಹೋಗ್ತಾರೆ ಭೀಮಾ. ಆ ಬಾಣ ಎತ್ಕೊಂಡು ಹೋಗ್ಬೇಕಾದ್ರೆ ಐದು ಬಾವಿಗಳಿರುತ್ತೆ. ಐದು ಬಾವಿಗಳಲ್ಲಿ ನಾಲ್ಕು ಸುತ್ತಲೂ ಇರುತ್ತೆ, ಮಧ್ಯದಲ್ಲಿ ಒಂದಿರುತ್ತೆ. ನಾಲ್ಕು ಬಾವಿಗಳು ತುಂಬಾ ಚೆನ್ನಾಗಿ ತುಂಬಿದೆ, ನೀರು ತುಂಬಿದೆ, ಆದ್ರೆ ಮಧ್ಯದಲ್ಲಿರೋ ಬಾವಿ ಮಾತ್ರ ಒಣಗೋಗಿದೆ ಅಂತ. ಅದು ಆಶ್ಚರ್ಯ ಆಗುತ್ತೆ, ಸುತ್ತಲೂ ನೀರಿರ್ಬೇಕಾದ್ರೆ ಮಧ್ಯದಲ್ಲಿ ಯಾಕೆ ನೀರಿರಲ್ಲ ಅಂತ. ಅದನ್ನು ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಅಂದ್ರೆ ಬಡವರು ಅತಿ ಬಡವರಾಗ್ತಾರೆ, ಶ್ರೀಮಂತರು ಅತಿ ಶ್ರೀಮಂತರಾಗ್ತಾರೆ, ಅದು ಕಲಿಯುಗದ ಒಂದು ಲಕ್ಷಣ ಅಂತ. ಅದು ನಾವೀಗ ನೋಡ್ತಿರುವಂತದ್ದು, ನಿಮ್ಮೆಲ್ಲರಿಗೂ ಗೊತ್ತು. ತುಂಬಾ ದೊಡ್ಡ ಶ್ರೀಮಂತರಾದ್ರು ಮನೆ ಮುಂದೆ ಭಿಕ್ಷೆ ಬೇಡಕ್ಕೆ ಬಂದ್ರೆ ಅವ್ರಿಗೆ ಏನು ಒಂದು ಕರುಣೆ ತೋರಿಸುವಂಥದ್ದು, ಅವ್ರು ಏನಾದ್ರು ಕೊಡೋಕ್ಕೂ ಸಹ ಮನಸ್ಸು ಬರ್ತಾ ಇರುವಂತ ಪರಿಸ್ಥಿತಿ ಇರುತ್ತೆ. ಮೂರನೇದಾಗಿ ನಕುಲ ಅಂತ ಇರ್ತಾರಲ್ವಾ, ಸೊ ನಕುಲ ನಕುಲ ಬಾಣ ಎತ್ಕೊಂಡು ಬರಕ್ಕೆ ಹೋಗ್ತಾರೆ. ಬಾಣ ಎತ್ಕೊಂಡು ಬರಕ್ಕೆ ಹೋದಾಗ ಒಂದು ಹಸು ಆಗ ತಾನೇ ಕರು ಹಾಕಿರುತ್ತೆ. ಆ ಕರು ಹಾಕಿದಾಗ ನಿಮ್ಗೆಲ್ಲ ಗೊತ್ತಿರಲ್ವಾ, ಕರು ಹಾಕಿದಾಗ ನಾಲಿಗೆಯಿಂದ ನೆಗ್ತಾ ಇರುತ್ತೆ. ಅದಕ್ಕೆ ಯಾರು ಮಮತೆಯಿಂದ ನೆಗ್ತಾ ಇರುತ್ತೆ ಅಷ್ಟೇನೆ. ಆದ್ರೆ ನೋಡ್ತಾರೆ ಆ ಕರುವಿಗೆ ರಕ್ತ ಬರ್ತಿರುತ್ತೆ, ಅಷ್ಟು ಮಟ್ಟಿಗೆ ನೆಗ್ತಾ ಇರುತ್ತೆ ಹಸು, ಅದು ತಾಯಿ ಹಸು ಅನ್ನೋದು. ಅದನ್ನು ಕೇಳ್ತಾರೆ.
ನಾವು ಉದ್ಧಾರ ಮಾಡ್ತಾನೆ, ಅವನು ನಮ್ಗೆಲ್ಲ ಶಿಕ್ಷೆ ಕೊಡ್ತಾನೆ ತಪ್ಪು ಮಾಡಿದ್ರೆ ಅನ್ನೋ ಒಂದು ಸದಾ ಒಳ್ಳೆಯದಕ್ಕೆ ಒಂದು ಭಯ ಪಡೋದಕ್ಕೆ ಪಡೆಯೋದ್ರ ಮೂಲಕ ಬೇಕು ಅಂತ ಕೃಷ್ಣ ಹೇಳ್ತಾನೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮದಲ್ಲದೆ ಇರೋ ಕೃಷ್ಣನನ್ನ ನಮ್ಮದನ್ನಾಗಿಸುವ ಒಂದು ಪರಿಕಲ್ಪನೆ ನಮ್ಮ ಸಮುದಾಯದಲ್ಲಿ ಅವನು ಹೇಳಿರುವ ಸಾಧನೆಯ ಮಾತುಗಳನ್ನ ನಾವು ಮುಟ್ಬೇಕಂದ್ರೆ ಈ ಸಮುದಾಯ ಒಂದು ಬೆಳೆದು ಈ ಸಮುದಾಯ ಒಂದು ಉನ್ನತ ಇದಕ್ಕೂ ಉನ್ನತ ಸ್ಥಾನ ಸ್ಥಾನಕ್ಕೆ ಮುಟ್ಟಬೇಕಂದ್ರೆ ನೀವೆಲ್ಲ ಅವನ ಕರ್ಮ ಸಿದ್ಧಾಂತವನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ನಾವು ಹಾಗೆ ಕೆಲಸ ಮಾಡಬೇಕಾದ್ರೆ ಈ ಸಮಾಜದಲ್ಲಿ ಸರ್ವ ಸಮಾನತೆಯ ಸಮಾಜವನ್ನ ನೋಡಬೇಕು. ದಮನಿತ ವರ್ಗದ ತುಳಿತಕ್ಕೊಳಗಾದ, ನಮಗಿಂತ ತುಳಿತಕ್ಕೆ ಒಳಗಾದ ಒಂದು ಜನಗಳನ್ನ ನಾವು ಜೊತೆ ಕರ್ಕೊಂಡು ಹೋಗ್ಬೇಕು. ನಮಗಿಂತ ಮೇಲೆ ಇರೋ ಜನಗಳ ಜೊತೆಗೆ ನಾವು ಸೌಹಾರ್ದತೆಯಿಂದ ಇರಬೇಕು ಅಂತ ಹೇಳ್ತಾ.
ಸ್ವಲ್ಪ ಕೂತ್ಕೊಂಡ್ಬಿಡಿ, ಒಂದು ನಿಮಿಷ ಕೂತ್ಕೊಂಡ್ಬಿಡಿ. ಬರ್ತಿದ್ದಾರೆ. ಅದು ಒಂದು ಚಿಕ್ಕದೊಂದು ಕತೆ ಇದೆ. ಆ ಕತೆ ಮುಖಾಂತರ ಇದನ್ನ ಪ್ರಸ್ತಾವನೆ ಮುಗಿಸುತ್ತೇನೆ. ಈ ಮಹಾ ಕುರುಕ್ಷೇತ್ರ ಯುದ್ಧ ಆದ್ಮೇಲೆ ಶ್ರೀಕೃಷ್ಣ ಹತ್ರ ಪಂಚಪಾಂಡವರು ಬರ್ತಾರೆ. ಅದರಲ್ಲಿ ಧರ್ಮರಾಯ ಇರೋದಿಲ್ಲ. ಭೀಮಾರ್ಜುನರು, ನಕುಲ ಸಹದೇವರು ನಾಲ್ಕು ಜನ ಬರ್ತಾರೆ. ಅವರು ಕೇಳ್ತಾರೆ, ಕಲಿಯುಗ ಹೆಂಗಿರುತ್ತೆ, ಅದು ತಿಳ್ಕೋಬೇಕು ಅಂತ ಒಂದು ಕುತೂಹಲ ಇದೆ ಅಂತ. ಯಾಕೆಂದ್ರೆ ನೋಡಿ, ಇವಾಗ ಕಲಿಯುಗ ಏನಿದೆಯೋ ಅದನ್ನ ಮೊದಲೇನೆ ಊಹೆ ಮಾಡಿ ಬರ್ದಿರುವಂತದ್ದು ಅದು ಚೆನ್ನಾಗಿದೆ. ಆವಾಗ ನಾಲ್ಕು ಜನ ಬಂದಾಗ ಶ್ರೀಕೃಷ್ಣ ನಾಲ್ಕು ಬಾಣಗಳನ್ನ ಎಸಿತಾರೆ. ಆ ಬಾಣಗಳು ಎತ್ಕೊಂಡು ಬಂದಾಗ ಪ್ರತಿ ಸನ್ನಿವೇಶಕ್ಕೂ ಅರ್ಥ ಆಗುವಂತ ಶ್ರೀಕೃಷ್ಣ ಹೇಳ್ತಾರೆ. ಮೊದಲನೇದಾಗಿ ಅರ್ಜುನ ಬಾಣ ಎತ್ಕೊಂಡು ಹೋಗಿ ಬರ್ತಾರೆ, ಕಾಡಲ್ಲಿರುತ್ತೆ ಬಾಣ. ಅಲ್ಲಿ ಹೋದಾಗ ಒಂದು ಕೋಗಿಲೆ ತುಂಬಾ ಚೆನ್ನಾಗಿ ಕೂಗ್ತಾ ಇರುತ್ತೆ. ಅಷ್ಟು ಇಂಪಾಗಿ ಕೂಗ್ತಿರುತ್ತೆ. ಆ ಕೋಗಿಲೆ ನೋಡಕ್ ಹೋದಾಗ ಆ ಕೋಗಿಲೆ ಒಂದು ಫಲವನ್ನು ತಿಂತಾ ಇರುತ್ತೆ. ಆವಾಗ ಕಾಯ್ತಾರೆ, ಇದೇನಪ್ಪ ಕೋಗಿಲೆ ಇದೆಯಲ್ಲ.